ಹಲೋ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? Welcome to yashujaggivlogs ಅಂತ ಹೇಳ್ತಾ ಇವಾಗ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಮಾರ್ನಿಂಗ್ 9:40 ಆಗಿದೆ ಟೈಮು. ಸೊ ಸ್ನಾನ ಆಯಿತು, ಪೂಜೆ ಆಯಿತು. ಸೊ ಇವತ್ತು ಅಮಾವಾಸ್ಯೆ, ನಂದು ಹಬ್ಬದ ಕೆಲಸ ಇರೋದ್ರಿಂದ ಎಲ್ಲ ಆಚೆನೇ ಇದೆ. ಸ್ವಲ್ಪ ಏನು ಊಟ ಮಾಡೋಕ್ಕೆ ಬೇಕು ಅದನ್ನೆಲ್ಲ ಆಚೆನೇ ಇಟ್ಕೊಂಡಿದ್ದೀನಿ. ಈಗ ವಾಷಿಂಗ್ ಮಿಷಿನಲ್ಲಿ ಬಟ್ಟೆ ರನ್ ಆಗ್ತಾನೇ ಇದೆ, ಅದಕ್ಕೆ ಫ್ರೀ ಇಲ್ಲ ಇನ್ನೊಂದು 2 ಡೇಸ್ 3 ಡೇಸ್ ತನಕ. ಸೊ ದೇವ್ರ ಮನೇಲಿ ದೀಪ ಹಚ್ಚಿದ್ದೀನಿ. ಸೊ ಕಾಣಿಸ್ತಾ ಇದೆ ಅಲ್ವಾ ಇಲ್ಲಿಂದನೇ. ಇಲ್ಲಿ ನೋಡಿ, ಇಲ್ಲಿ ಇಲ್ಲ ಅಡುಗೆ ಸಾಮಾನು ಇಲ್ಲಿ ಇಟ್ಕೊಂಡಿದ್ದೀನಿ. ಸೊ ಫೈನಲಿ ಹಬ್ಬದ ಪ್ರಿಪ್ರೇಷನು ಶಿವರಾತ್ರಿ ದಿನವೇ ಮುಗಿಸ್ದೆ. ಶಿವರಾತ್ರಿ ಮೊನ್ನೆ ಏನಾಯಿತು ಅವತ್ತು ವ್ಲಾಗ್ ಮಾಡಲಿಲ್ಲ, ಸಾರಿ. ನೋಡಿ, ಇದು ಫೋಟೋ ಈ ಕಡೆ ಇತ್ತು, ಅದನ್ನು ಆ ಕಡೆ ಹಾಕಬೇಕು ಅಂತ ಅಂದರು, ಹಾಕಿದ್ದೀನಿ. ಸೊ ಎಲ್ಲದಕ್ಕೂ ಮ್ಯಾಟ್ ಎಲ್ಲನೂ ಒಗ್ದಿಟ್ಟಿದ್ದೀನಿ, ಅದನ್ನೆಲ್ಲ ಹಾಕಬೇಕು. ಸದ್ಯಕ್ಕೆ ಇವತ್ತು ನಾಳೆ ಏನೂ ಹಾಕಲ್ಲ, ಅಂದರೆ ಶನಿವಾರ ಸಂಜೆ ಎಲ್ಲನೂ ಸಹ ನೀಟಾಗಿ ರೆಡಿ ಮಾಡಿ ಇನ್ನೊಂದ್ಸಲಿ ಕಸ ಗುಡಿಸಿ ಮನೆ ಒರೆಸಿ ಎಲ್ಲ ಮಾಡಾದಮೇಲೆ ನನ್ನ ಫೈನಲ್ ಹಬ್ಬದ್ದು ಶುರು ಆಗುತ್ತೆ. ಇದನ್ನೆಲ್ಲ ಕ್ಲೀನ್ ಮಾಡೋಕ್ಕೆ, ಇದು ಮತ್ತು ಇದನ್ನೆಲ್ಲ ಕ್ಲೀನ್ ಮಾಡೋಕ್ಕೆ 1-1.5 ಗಂಟೆ ಟೈಮ್ ಹಿಡೀತು. ಖಂಡಿತ ಹಬ್ಬದ ಕೆಲಸ ಬೇಡ ಅನಿಸ್ಬಿಡುತ್ತೆ, ಆದರೆ ಹಬ್ಬದ ಖುಷಿ ಇದೆಯಲ್ಲ ಅದು ಬೇಕು ಅನಿಸುತ್ತೆ. ಸೊ ಹಾಗಾಗಿ ಎರಡೂ ಬೇಕು ಅನ್ಬೇಕಾದ್ರೆ ನಾವು ಇದನ್ನು ಮಾಡಲೇಬೇಕು. ಸೊ ಅದರಿಂದ ಎಲ್ಲರದು ಟಿಫನ್ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ನಂದು ಟಿಫನ್ ಇನ್ನೂ ರೆಡಿನೂ ಮಾಡಿಲ್ಲ ನಾನು. ಸ್ವಲ್ಪ ಈಚೆ ಬಟ್ಟೆ ಎಲ್ಲ ಇತ್ತು, ಅದನ್ನೆಲ್ಲ ಕೈಯಲ್ಲಿ ಒಗೆಯೋದು ಒಗ್ದು ವಾಷಿಂಗ್ ಮಿಷಿನ್ಗೆ ಹಾಕೋದು ಮಿಷಿನ್ಗೆ ಹಾಕಿದ್ದೀನಿ. ಸೊ ಅದು ರನ್ ಆಗ್ತಾಯಿದೆ. ಫೇಸು ಫುಲ್ಲು ಡಲ್ ಆಗಿಬಿಟ್ಟಿದೆ ಅನ್ನೋದು. ಇವಾಗ ತಿಂಡಿ ಏನಾಗುತ್ತೆ ಅದು ಎಮರ್ಜೆನ್ಸಿಯಾಗಿ ಮಾಡಿಕೊಂಡು ಸ್ವಲ್ಪ ಇನ್ನೂ ಕೆಲಸ ಇದೆ. ಅಕ್ಕಿ ಎಲ್ಲ ಸೋಸಿಡಬೇಕು, ಯಾಕಂದರೆ ತಂಬಿಟ್ಟು ಕಜ್ಜಾಯ ಎರಡೂ ಈ ತಾಯಿಗೆ ಮಾಡೋವಂಥದ್ದು ನಾವು. ಸೊ ಅದರಿಂದ ಅದನ್ನು ಮಾಡೋಕ್ಕೆ ಅಕ್ಕಿನ ಸೋಸಿಡಬೇಕು. ಅದನ್ನು ಅಕ್ಕಿದೆಲ್ಲ ಸೋಸಿಟ್ಕೊಂಡು ಮತ್ತೆ ಆದರೆ ಕಂಟಿನ್ಯೂ ಮಾಡ್ತೀನಿ ವ್ಲಾಗ್ನ. ಫ್ರಿಜ್ಜು ಅಷ್ಟೇ ಅರ್ಧಂಬರ್ಧಕ್ಕೆ ನಿಲ್ಲಿಸಿದ್ದೆ ನೋಡಿ. ಫ್ರಿಜ್ಜು ಅರ್ಧಂಬರ್ಧ ಕ್ಲೀನ್ ತೋರಿಸಿದ್ದೆ ಅನಿಸುತ್ತೆ, ವೀಡಿಯೋ ಮಾಡಿದ್ದೆ, ಅದನ್ನು ಯಾಕೂ ಇಲ್ಲ. ಎಷ್ಟು ಬೇಕು ಅಷ್ಟು ಮಾತ್ರ ಇಟ್ಟಿದ್ದೀನಿ. ಖಂಡಿತವಾಗ್ಲೂ ಅಲ್ಲೂ ಅಷ್ಟಿದೆ, ಅದೇನು ಇಟ್ಕೊಂಡಿದ್ದೀನಿ ಏನೋ ಗೊತ್ತಿಲ್ಲ. ಆದರೆ ಎಲ್ಲ ಬೇಕಾಗಿರೋಂಥದ್ದೇ, ಬೇಡ ಅನ್ನೋದು ಯಾವುದೂ ಇಲ್ಲ. ಡ್ರೈ ಫ್ರೂಟ್ಸು ಎಲ್ಲ ಬೇಕು ಅನ್ನೋದೇ. ಅಲ್ಲೇ ಕೆನೆ ಎತ್ತಿ ಇಟ್ಟಿದ್ದೀನಿ ಅಷ್ಟೇ. ಇಲ್ಲಂತೂ ಖಾಲಿ ಇದೆ ಎಲ್ಲ, ಏನೂ ಇಲ್ಲ ಇಲ್ಲಿ ಫುಲ್ಲು. ಅಲ್ಲೊಂದು ಸ್ವಲ್ಪ ತರಕಾರಿ ಇಟ್ಟಿದ್ದೀನಿ. ಇಲ್ಲಿ ನೆನ್ನೆ ತರಿಸ್ಕೊಂಡೆ ಟೊಮೊಟೊದು ಬೇಕು ಅಂತ ಅದು ಇಟ್ಟಿದ್ದೀನಿ ಅಷ್ಟೇ. ಅದು ಪುಳಿಯೋಗರೆ ಗೊಜ್ಜು. ಇನ್ನು ಹೂವು ಅಷ್ಟೇ. ಇನ್ನು ಇಲ್ಲಿ ಇಲ್ಲ. ಇಲ್ಲೆಲ್ಲ ಏನಿದೆ ಅಂತಂದರೆ ಕಡಲೆ ಹಿಟ್ಟು, ಇದು ರಾಗಿ ಮಾಡಿ ತರಿಸ್ಕೊಂಡಿದ್ದು ಅದು ಅಲ್ಲಿ ಇಲ್ಲಿ ಬಿಸಾಕ್ಬಾರ್ದು ಅಂತ ಇಟ್ಕೊಂಡಿದ್ದೀನಿ ಅಷ್ಟೇ. ಇಲ್ಲ ಇಲ್ಲೇನಿಲ್ಲ.
ಸೊ ನೋಡಿ, ಎಲ್ಲ ಖಾಲಿ ಖಾಲಿ ಇದೆ. ಮ್ಯಾಟ್ ಗಿಟ್ ಏನೂ ಹಾಕಿಲ್ಲ, ಎಲ್ಲ ಖಾಲಿ ಇದೆ. ಇದೆಲ್ಲ ವಾಶ್ ಮಾಡಿರೋದ್ರಿಂದ ಎಲ್ಲ ಖಾಲಿ ಇದೆ. ಇನ್ನು 24 ನಿಮಿಷ ಇದೆ. ಸೊ ರನ್ ಆಗಬೇಕು, ಆಗಲಿ. ಇಲ್ಲಿ ವಾಲ್ ಹೆಂಗಂದರೆ ಇದನ್ನೊಂದು ಚೇಂಜ್ ಮಾಡಿದ್ದೀನಿ ಇಲ್ಲಿ. ಇದು ಚೆನ್ನಾಗಿ ಕಾಣಿಸುತ್ತೆ ಅಂತ ಅನಿಸ್ತು, ಗಿಫ್ಟ್ ಬಾಕ್ಸಲ್ಲಿ ಇತ್ತು. ಸೊ ಇದನ್ನು ಇಲ್ಲಿ ಜೋಡಿಸಿದ್ವಿ. ಫೋಟೋ ಇಲ್ಲಿತ್ತು, ಫೋಟೋ ಇಲ್ಲಿ ಎತ್ತಿಟ್ಬಿಟ್ಟೆ, ಈ ಕಡೆ ಹಾಕಿದ್ದೀನಿ. ಸೊ ಇಲ್ಲೆಲ್ಲ ಹತ್ತಿ ಎಲ್ಲ ಕಸ ಎಲ್ಲ ಹೊಡೆದು ಎಲ್ಲ ಮಾಡೋ ತನಕ ಫುಲ್ಲು ನಮಗೂ ಸಾಕಾಗಿದೆ. ನೋಡಿ, ಎಲ್ಲ ಖಾಲಿ ಖಾಲಿ, ಏನೂ ಇಲ್ಲ ಇಲ್ಲಿ. ಒಂದೊಂದು ಬಟ್ಟೆ ಸ್ನಾನ ಮಾಡಿ ಹಾಕೊಳ್ಳೋಕೆ ಅಂತ ಮಡಗಿರೋದು ಅದು ಅಷ್ಟೇ.